ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೊಂದು ಅತ್ಯಂತ ವಿಶೇಷವಾದ ಸ್ಟೋರಿಯನ್ನ ನಿಮಗೆ ಹೇಳೋಕೆ ಬಂದಿದ್ದೀವಿ. ಇದು ವಿಶೇಷ ಅಂತ ಯಾಕಪ್ಪ ಹೇಳಿದ್ವಿ ಅಂದ್ರೆ, ಇದು ಘಟಿಸಿ ಸುಮಾರು ಇಪ್ಪತ್ತೇಳು ವರ್ಷಗಳಾಗಿತ್ತು. ಇದಾದ ಬಳಿಕ ಈಗ ಅದು ಮತ್ತೆ ಸಂಭವಿಸ್ತಾ ಇದೆ. ಅಂದಮೇಲೆ ಇದು ವಿಶೇಷನೇ ತಾನೇ. ಅದು ಏನಪ್ಪಾ ಅಂದ್ರೆ, ಮೂರು ರಾಶಿಗಳಿಗೆ ಶನಿಯ ಕೃಪೆಯಿಂದ ಒಳ್ಳೆಯ ದಿನಗಳು ಪ್ರಾರಂಭವಾಗಿದೆ. ಅದು ಯಾವ್ಯಾವ ರಾಶಿಗೆ ಯಾವಾಗಿನಿಂದ ಶುರುವಾಗುತ್ತೆ ಅನ್ನೋದನ್ನ ನಾವು ಈಗ ನಿಮ್ಗೆ ಹೇಳ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನ್ಯಾಯ ದೇವತೆ ಅಂದ್ರೆ ಶನಿ ಮಹಾದೇವ. ಈತ ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡ್ತಾನೆ, ಕೆಟ್ಟವರಿಗೆ ಕೆಡಕನ್ನೇ ಮಾಡ್ತಾನೆ. ಎಂಥ ಅಧಿದೇವನು ಇದೇ ಏಪ್ರಿಲ್ ಇಪ್ಪತ್ತೆಂಟರಂದು ಉತ್ತರ ಭಾದ್ರಪದ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ. ಅಂದ್ರೆ ಶನಿಯು ತನ್ನದೇ ಆದ ನಕ್ಷತ್ರ ಪುಂಜವನ್ನ ಪ್ರವೇಶಿಸುವ ಮೂಲಕ ಮೂರು ರಾಶಿಗಳ ಬಾಳಿಗೆ ಉತ್ತಮ ಬೆಳಕನ್ನ ಕೊಡ್ತಾನೆ. ಹಾಗಿದ್ರೆ ಅವು ಯಾವ ರಾಶಿಗಳು ಅಂದ್ರ ಹೇಳ್ತೀವಿ ನೋಡಿ. ಶನಿಯು ಒಂದು ನಿರ್ದಿಷ್ಟ ಅವಧಿಯ ನಂತರ ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜವನ್ನ ಬದಲಾಯಿಸುತ್ತಾನೆ. ಇದರ ಪರಿಣಾಮವು ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳ ಜೀವನದ ಮೇಲೆ ಖಂಡಿತವಾಗಿಯೂ ಕೂಡ ಇರುತ್ತೆ. ಇದು ಹೇಗಪ್ಪ ಅಂದ್ರೆ, ಶನಿಯು ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಮತ್ತು ಒಂದು ನಕ್ಷತ್ರ ಪುಂಜದಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಇರ್ತಾನೆ. ಅಂತಹ ಸಮಯದಲ್ಲಿ ಮತ್ತೆ ಒಂದು ನಕ್ಷತ್ರ ಪುಂಜಕ್ಕೆ ಮತ್ತೆ ಮರಳಲಿಕ್ಕೆ ಸುಮಾರು ಇಪ್ಪತ್ತೇಳು ವರ್ಷಗಳು ಬೇಕಾಗುತ್ತೆ. ಇದೀಗ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿದ್ದಾನೆ. ಶನಿಯು ತನ್ನ ಸ್ವಂತ ನಕ್ಷತ್ರ ಅಂದ್ರೆ ಉತ್ತರ ಭಾದ್ರಪದವನ್ನ ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗ್ಗೆ ಏಳು ಐವತ್ತೆರಡಕ್ಕೆ ಪ್ರವೇಶ ಮಾಡ್ತಾನೆ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಉತ್ತರ ಭಾದ್ರಪದ ನಕ್ಷತ್ರವನ್ನ ಇಪ್ಪತ್ತಾರನೇ ನಕ್ಷತ್ರ ಅಂತ ಪರಿಗಣಿಸಲಾಗಿದೆ. ಈ ನಕ್ಷತ್ರ ಪುಂಜದ ಅಧಿಪತಿ ಶನಿ ಮತ್ತು ರಾಶಿಚಕ್ರ ಚಿಹ್ನೆ ಮೀನ. ಇದರೊಂದಿಗೆ ಶನಿಯು ಮೀನ ರಾಶಿಯಲ್ಲಿ ಉಳಿಯುತ್ತಾನೆ. ಶನಿಯು ತನ್ನದೇ ಆದ ನಕ್ಷತ್ರ ಪುಂಜಕ್ಕೆ ಬರೋದ್ರಿಂದ ಕೆಲವು ರಾಶಿ ಚಕ್ರ ಚಿಹ್ನೆಗಳ ಜನರು ಬಂಪರ್ ಪ್ರಯೋಜನಗಳನ್ನ ಪಡೆಯಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವಂಥ ಕೆಲಸಗಳು ಪೂರ್ಣಗೊಳ್ಳೋದರ ಜೊತೆಗೆ ಸಂಪತ್ತು ಮತ್ತು ಸಮೃದ್ಧಿಯಲ್ಲಿ ಹೆಚ್ಚಳವಾಗಬಹುದು. ಅದರ ಪ್ರಯೋಜನ ಪಡೆಯುವ ಮೊದಲ ರಾಶಿ ಅಂದ್ರೆ ಅದು ಮಿಥುನ ರಾಶಿ. ಮಿಥುನ ರಾಶಿ ಈ ರಾಶಿಯವರಿಗೆ ಇದು ಹೇಳಿ ಮಾಡಿಸಿದ ಕಾಲ.
ಯಾಕಂದ್ರೆ ಶನಿಯು ಉತ್ತರ ಭಾದ್ರಪದ ನಕ್ಷತ್ರ ಪುಂಜವನ್ನ ಪ್ರವೇಶ ಮಾಡ್ತಾನೆ ಮತ್ತು ಮಿಥುನ ರಾಶಿಯ ಹತ್ತನೇ ಮನೆಯಲ್ಲಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿಯ ನಕ್ಷತ್ರ ಪುಂಜದಲ್ಲಿನ ಈ ಬದಲಾವಣೆ ಈ ರಾಶಿಯ ಜನರಿಗೆ ಫಲಪ್ರದವಾಗತ್ತೆ ಅಂತಾನೆ ಹೇಳಬಹುದು. ಇವರು ಬಹಳ ದಿನಗಳಿಂದ ಬಾಕಿ ಉಳಿದಿದ್ದ ಕೆಲಸಗಳು ಮತ್ತೆ ಪ್ರಾರಂಭವಾಗಬಹುದು. ಇದರೊಂದಿಗೆ ಕುಟುಂಬದೊಳಗಡೆ ನಡೀತಾ ಇರುವಂಥ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಬಹುದು. ಜೀವನದಲ್ಲಿ ಸಂತೋಷ ಮಾತ್ರ ಬರಲಿಕ್ಕೆ ಸಾಧ್ಯ. ಇದರೊಂದಿಗೆ ಇವರ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ. ಇದರೊಂದಿಗೆ ನೀವು ಈಗ ಅನಗತ್ಯ ಖರ್ಚುಗಳಿಂದ ಪರಿಹಾರವನ್ನ ಪಡೆಯಬಹುದು. ವೃತ್ತಿ ಜೀವನದಲ್ಲೂ ಲಾಭವನ್ನ ಪಡೆಯುವ ಸಾಧ್ಯತೆಗಳಿದ್ದಾವೆ. ನಿಮ್ಮ ಕೆಲಸವನ್ನ ನೋಡಿದರೆ ನಿಮಗೆ ಕೆಲವು ದೊಡ್ಡ ಜವಾಬ್ದಾರಿಗಳು ಸಿಗಬಹುದು. ಮಕರ ರಾಶಿ. ಇನ್ನು ಎರಡನೆಯದ್ದು ಮಕರ ರಾಶಿ. ಇವರಿಗೆ ಉತ್ತರ ಭಾದ್ರಪದದಲ್ಲಿ ಶನಿಯ ಚಲನೆಯು ಅದೃಷ್ಟವನ್ನ ತರುತ್ತೆ. ಶನಿಯು ರಾಶಿ ಚಕ್ರದ ಮೂರನೇ ಮನೆಯಲ್ಲಿ ಇರ್ತಾನೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ರಾಶಿ ಚಕ್ರದ ಜನರಿಗೆ ಸಾಡೆ ಸಾತಿಯಿಂದ ಪರಿಹಾರ ಸಿಕ್ಕಿದೆ. ಇದರೊಂದಿಗೆ ಶನಿಯು ತನ್ನದೇ ಆದ ನಕ್ಷತ್ರಕ್ಕೆ ಚಲಿಸುವುದರಿಂದ ನಿಮಗೆ ತುಂಬಾ ಶುಭ ಫಲಿತಾಂಶಗಳು ಸಿಗಬಹುದು. ಇವರ ದೈನಂದಿನ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ನಿಧಾನವಾಗಿ ಕೊನೆಗೊಳ್ಳಬಹುದು. ಆರೋಗ್ಯ ಸುಧಾರಿಸಬಹುದು. ನೀವು ವೃತ್ತಿಪರ ಜೀವನದಲ್ಲೂ ನಿಮ್ಮ ಅತ್ಯುತ್ತಮ ಪ್ರದರ್ಶನ ಕಾಣ್ತಾರೆ. ಸ್ವಂತ ಬಲದಿಂದ ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಸಾಧಿಸಬಹುದು. ಇವರ ಕಿರಿಯ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧಗಳು ಉತ್ತಮವಾಗಿರುತ್ತವೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ. ಸಂಪತ್ತು ಬೆಳೆದಂತೆ ಅದನ್ನ ನಿರ್ವಹಿಸುವತ್ತ ಹೆಚ್ಚಿನ ಗಮನವನ್ನ ಹರಿಸಬಹುದು. ಸಾಮರ್ಥ್ಯಗಳು ವೇಗವಾಗಿ ಹೆಚ್ಚಾಗಬಹುದು. ಕುಂಭರಾಶಿ. ಇನ್ನು ಕೊನೆಯದಾಗಿ ಕುಂಭರಾಶಿ. ಇವರಿಗೂ ಸಹ ಶನಿ ತನ್ನದೇ ಆದಂಥ ನಕ್ಷತ್ರ ಪುಂಜಕ್ಕೆ ಹೋಗುವಂಥದ್ದು ಪ್ರಯೋಜನಕಾರಿಯಾಗಬಹುದು. ಈ ರಾಶಿಯಲ್ಲಿ ಶನಿಯು ಎರಡನೇ ಮನೆಯಲ್ಲಿರುತ್ತಾನೆ. ಈ ರಾಶಿಯಲ್ಲಿ ಸಾಡೆ ಸಾತಿಯ ಕೊನೆಯ ಹಂತ ನಡೆಯುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿ ಚಕ್ರ ಚಿಹ್ನೆಯ ಜನರು ಅನೇಕ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಗಳನ್ನ ನೋಡಲಿದ್ದಾರೆ. ಅಯ್ಯೋ, ತುಂಬಾ ದಿನಗಳಿಂದ ಕೆಲಸಗಳು ಬಾಕಿ ಉಳಿದಿದ್ದಾವಲ್ಲ ಅನ್ನುವಂಥ ಕೆಲಸಗಳು ಪೂರ್ಣಗೊಳ್ಳಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳ ದಿನಗಳಿಂದ ನಡೀತಾ ಇದ್ದಂಥ ಸಮಸ್ಯೆಗಳು ಈಗ ಕೊನೆಗೊಳ್ಳಬಹುದು. ಕೆಲಸದ ಸ್ಥಳದಲ್ಲಿ ಸ್ಥಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗಲಿದೆ. ಇದರೊಂದಿಗೆ ನೀವು ಹಣವನ್ನ ಉಳಿಸುವಲ್ಲಿಯೂ ಯಶಸ್ವಿಯಾಗಬಹುದು. ವಿದೇಶದಿಂದಲೂ ಹಣ ಗಳಿಸುವ ಅವಕಾಶಗಳು ಸಿಗಬಹುದು. ಜೀವನದಲ್ಲಿ ಸ್ಥಿರತೆ ಇರುತ್ತದೆ. ಇದರೊಂದಿಗೆ ಹಣಕ್ಕೆ ಸಂಬಂಧಿಸಿದ ಯೋಜನೆಗಳನ್ನ ಮಾಡುವ ಮೂಲಕ ನೀವು ಬಹಳಷ್ಟು ಪ್ರಯೋಜನಗಳನ್ನ ಪಡೆಯಬಹುದು. ಇವು ಮೂರೂ ರಾಶಿಗಳಿಗೆ ಇಪ್ಪತ್ತೇಳು ವರ್ಷಗಳ ನಂತರ ಬರುತ್ತಿರುವ ಲಾಭಗಳು. ಇದರಿಂದ ಆ ರಾಶಿಯವರು ಅನೇಕ ಉತ್ತಮ ಫಲಗಳನ್ನ ಕಾಣಲಿದ್ದಾರೆ. ಅಲ್ಲದೆ ನೆಮ್ಮದಿಯ ಜೀವನ ಅವರದ್ದಾಗಲಿದೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮುಂದೆ ಇನ್ನೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.